ಹಾಯ್, ನಾನು Sandeep from Tech in Kannada. ನಿಮಗೆ ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಯಾರೋ ಕಾಲ್ ಮಾಡಿ ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ, ನಾವು ಕ್ರೆಡಿಟ್ ಕಾರ್ಡ್ ಕಂಪನಿಯಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಕಾರ್ಡ್ ನಂಬರ್ನ, ಪಾಸ್ವರ್ಡನ್ನು, ನಿಮ್ಮ ಪಿನ್ನನ್ನು ಕೇಳಿರ್ತಾರೆ. ಆ ಒಂದು ಸಮಯದಲ್ಲಿ ನೀವು ಯಾವ ರೀತಿ ರೆಸ್ಪಾಂಡನ್ನು ಮಾಡಬೇಕು ಅವರಿಗೆ ಮತ್ತು ಈ ಒಂದು ವಿಷಯಗಳಿಂದ ಯಾವ ರೀತಿ ಎಚ್ಚರವಾಗಿರಬೇಕು ಅಂತ ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ರೆಡ್ ಬಟನ್ ಇದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಿಮಗೆ ಯಾರಾದರೂ ಕಾಲ್ ಮಾಡಿ ನಿಮ್ಮ ಅಕೌಂಟ್ ನಂಬರನ್ನು, ನಿಮ್ಮ ಪಾಸ್ವರ್ಡನ್ನು ಕೇಳ್ತಾ ಇದ್ದಾರೆ ಅಂದರೆ ಅದನ್ನು ನೀವು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಹೌದು, ಆ ಒಂದು ಬ್ಯಾಂಕ್ ಅವರು ಹೇಳೋ ರೀತಿ ನಾವೇ ಕಾಲ್ ಮಾಡಿದ್ರು ಕೂಡ, ನಾವು ಬ್ಯಾಂಕ್ ಅವರೇ ಕಾಲ್ ಮಾಡಿದ್ರು ಕೂಡ ನೀವು ಯಾವುದೇ ಕಾರಣಕ್ಕೂ ಈ ಒಂದು ಕಾರ್ಡ್ ನಂಬರ್ ಆಗಲಿ, ಈ ಪಾಸ್ವರ್ಡ್ ಆಗಲಿ, ಪಿನ್ ಆಗಲಿ, ಎ ಟಿ ಎಮ್ ಪಿನ್ ಆಗಲಿ ಯಾವುದೇ ಕಾರಣಕ್ಕೂ ಬ್ಯಾಂಕ್ ಅವರು ಕಾಲ್ ಮಾಡಿದ್ರು ಕೂಡ ನೀವು ಕೊಡಬಾರ್ದು. ಅದು ನಿಮ್ಮ ಸ್ವತ್ತು. ಆ ಪಾಸ್ವರ್ಡ್ ನಿಮಗೆ ಮಾತ್ರ ಗೊತ್ತಿರಬೇಕು, ಬೇರೆ ಯಾರಿಗೂ ಗೊತ್ತಿರಬಾರ್ದು. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಈ ಒಂದು ನಿಮ್ಗೆ ಏನು A T M card pin ಬರುತ್ತೆ ಈ ಒಂದು ಪೋಸ್ಟ್ ಮುಖಾಂತರ ಅಥವಾ ಒಂದು ಲೆಟ್ರಲ್ಲಿ ಏನು ಬಂದಿರುತ್ತೆ ಅದು ಕ್ಲೋಸ್ ಆಗಿರುತ್ತೆ. ಫಸ್ಟ್ ಟೈಮ್ ನೀವು ಓಪನ್ ಮಾಡ್ತಿರಲ್ಲ, ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಅವ್ರು ಅದನ್ನು ಬ್ಯಾಂಕ್ ಅವ್ರಿಗೂ ಗೊತ್ತಿರಲ್ಲ, ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದವ್ರಿಗೂ ಗೊತ್ತಿರಲ್ಲ. ಆ ಪಿನ್ ನಂಬರ್ ನಿಮ್ಗೆ ಮಾತ್ರ ಗೊತ್ತಿರುತ್ತೆ. ಏನಕ್ಕೆ ಅಂದರೆ ಅದು ನಿಮಗೊಬ್ರು ನಿಮ್ಮ ಸ್ವತ್ತು, ಅದು ಬೇರೆ ಯಾರಿಗೂ ಗೊತ್ತಿರಬಾರ್ದು. ಅದೇ ರೀತಿ ಬೇರೆ ಯಾರೋ ಕಾಲ್ ಮಾಡಿದ್ರು ಅಂದ ತಕ್ಷಣ ನಿಮಗೆ ನಿಮ್ಮ ಫೋನ್ ನಿಮ್ಮದು ಇಷ್ಟೊಂದು ಆಫರ್ ಬಂದಿದೆ ನಿಮಗೆ, ಅದರಿಂದ ನಿಮ್ಮ ಕಾರ್ಡ್ ನಂಬರ್ ಕೊಡಿ, ನಿಮ್ಮ ಪಿನ್ ನಂಬರ್ ಕೊಡಿ ಅಂದ ತಕ್ಷಣ ನೀವು ಯಾವುದೇ ಕಾರಣಕ್ಕೂ ಕೊಡೋಕ್ಕೆ ಹೋಗಬಾರ್ದು. ಆ ರೀತಿ ಯಾರು ಕೂಡ ಕಾಲ್ ಮಾಡೋಂಗಿಲ್ಲ. ಆ ರೀತಿ ಮಾಡಿದ್ರು ಕೂಡ ಇಲ್ಲಿಗಲ್ಲು. ಆ ನಂಬರ್ನ ತೊಗೊಂಬಿಡ್ಬೇಕು ತೊಗೊಂಬಂದ್ಬಿಡ್ಬೇಕಾದ್ರೆ ನೀವು ಪೊಲೀಸಿಗೆ ಕೂಡ ಕೊಡ್ಬೋದು. ಅವ್ರು ಮುಂದೆ ಅದನ್ನ ನಂಬರ್ ಬ್ಲಾಕ್ ಮಾಡಿ ಮುಂದೆ ಈ ರೀತಿ ಆಗದ ರೀತಿ ಅವರು ತಡೆಗಟ್ತಾರೆ. ಇನ್ನೊಂದು ವಿಷಯ ಏನಾಗುತ್ತೆ ಅಂತಂದರೆ, ನಿಮಗೆ ಮೆಸೇಜ್ ಬರುತ್ತೆ ಅಥವಾ ಯಾರೋ ಕಾಲ್ ಮಾಡಿಬಿಟ್ಟು ನಿಮಗೆ ನೀವು ಐದು ಕೋಟಿ ಆರು ಕೋಟಿ ವಿನ್ ಆಗಿದ್ದೀರಾ, ಸ್ಟಾರ್ಟಿಂಗ್ ಒಂದು ಎರಡು ಸಾವಿರ ಕಟ್ಬಿಟ್ಟು ನೀವು ಇದು ಮಾಡಿ ಆಮೇಲೆ ನಿಮಗೆ ಒಂದು ಕೋಟಿ ಕಳಿಸ್ತೀವಿ ನಾವು ಅಂತ ಮೇಲ್ ಇಮೇಲ್ ಬಂದಿರುತ್ತೆ, ಅಥವಾ ನಿಮ್ಗೆ ಕಾಲ್ ಮಾಡಿರುತ್ತೆ, ಅಥವಾ ನಿಮ್ಗೆ ಮೆಸೇಜ್ ಕೂಡ ಬಂದಿರುತ್ತೆ. ಆ ಟೈಮಲ್ಲಿ ನೀವೇನು ಮಾಡ್ತೀರಾ ಅಂದರೆ ಅವರಿಗೆ ನಾವು ಕಟ್ಟೋದಕ್ಕೋಸ್ಕರ ನಿಮ್ಮ ಕಾರ್ಡ್ ನಂಬರ್ ಕೊಡಿ ಹಂಗೆ ಆ ಥರ ಸಿಚುವೇಶನ್ ಕೂಡ ಬರುತ್ತೆ. ಇನ್ನೊಂದು ಏನಾಗುತ್ತೆ, ಒಂದು ಲಿಂಕ್ ಕೊಟ್ಟಿರ್ತಾರೆ. ಆ ಲಿಂಕಿಗೆ ಹೋಗ್ಬಿಟ್ಟು ನೀವು ಇಷ್ಟೊಂದು ದುಡ್ಡನ್ನು ಪೇ ಮಾಡಿ ನಾವು ನಿಮ್ಗೆ ಎರಡು ಮೂರು ಕೋಟಿನ ಅದೆಷ್ಟು ವಿನ್ ಆಗಿದ್ರೆ ಅಷ್ಟು ಕಳಿಸ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೀವು ಲಿಂಕಿಗೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದ್ರೆ ನಿಮಗಲ್ಲಿ ನಿಮ್ಮ ಕಾರ್ಡ್ ನಂಬರ್, ದುಡ್ಡು ಪೇ ಮಾಡೋದಕ್ಕೆ, ಆನ್ಲೈನ್ ಪೇ ಮಾಡೋದಕ್ಕೋಸ್ಕರ ಅದು ಕಾರ್ಡ್ ನಂಬರು, ನಿಮ್ಮ C V V code, expiry date ಇದೆಲ್ಲ ಇರುತ್ತಲ್ಲಿ. ಅದನ್ನೇನಾದ್ರು ನೀವು ಟೈಪ್ ಮಾಡಿಬಿಟ್ಟು ಅವರಿಗೆ ಸೆಂಡ್ ಮಾಡಿದ್ರಿ ಅಂದ ತಕ್ಷಣ ನೋಡಿ ನಿಮ್ಮ ಕಾರ್ಡ್ ಡೀಟೇಲ್ ಫುಲ್ ಅವ್ರಿಗೆ ಹೋಗುತ್ತೆ, ಸೆಂಡ್ ಆಗಿಬಿಡುತ್ತೆ. ಈ ರೀತಿ ಕೂಡ ಸ್ಪ್ಯಾಮ್ ಮೆಸೇಜ್ಗಳು, ಈ ರೀತಿ ಫೇಕ್ ಇಮೇಲ್ಗಳು, ಈ ರೀತಿ ಫೇಕ್ ಮೆಸೇಜ್ಗಳೆಲ್ಲ ಬರ್ತಾ ಇರುತ್ತೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಈ ರೀತಿ ಯಾವುದೇ ಕ್ಲಿಕ್ ಮಾಡೋದಕ್ಕೆ, ಪೇ ಮಾಡೋದಕ್ಕೆ ಹೋಗಬೇಡಿ. ಇದೆಲ್ಲ ತುಂಬ ಒಳ್ಳೆಯದಲ್ಲ. ಇದರಿಂದ ನೀವು ದುಡ್ಡನ್ನು ಕಳ್ಕೊಳ್ಳುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ನೀವು ಎಷ್ಟು ಈ ರೀತಿ ಎಷ್ಟೋ ಜನ ಕಳ್ಕೊಂಡು ಕೂಡ ಇದ್ದಾರೆ. ಅದರಿಂದ ಈ ರೀತಿ ಯಾರೊಬ್ಬರು ಕಾಲ್ ಮಾಡಿದ್ರು, ಈ ಬ್ಯಾಂಕವ್ರು ಕಾಲ್ ಮಾಡ್ತಾ ಇದ್ದಾರೆ ಅಂದ ತಕ್ಷಣ ನೀವು ಅವ್ರಿಗೆ ನಂಬರ್ ಕೊಡೋದು, ಅಥವಾ ಯಾವುದೋ ಒಂದು ಲಿಂಕ್ ಬಂತು ನೀವು ಇಷ್ಟು ವಿನ್ ಆಗಿದ್ದೀರ ಅಂದ ತಕ್ಷಣ ನೀವು ಇದು ಮಾಡೋದು, ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗ್ಬೇಡಿ. ಇದನ್ನು ತುಂಬ ಎಚ್ಚರವಾಗಿರ್ಬೇಕು ನಾವು. ಈ ರೀತಿ ಮೋಸ ಹೋಗೋರಿರೋ ತನಕ ಈ ರೀತಿ ಮೋಸ ಮಾಡೋರು ಇದ್ದೇ ಇರ್ತಾರೆ. ಮೋಸ ಏನು ಮಾಡೋದಕ್ಕಾಗಲ್ಲ. ಇದನ್ನು ತಡೆಗಟ್ಟೋದಕ್ಕೋಸ್ಕರ ಪೊಲೀಸ್ಗಳು ಎಷ್ಟು ಅಂತ ಟ್ರೈ ಮಾಡೋಕ್ಕಾಗತ್ತೆ. ಈ ರೀತಿ ತುಂಬ ಜನ ಇದ್ದೇ ಇರ್ತಾರೆ.
ನೀವು ಈ ರೀತಿ ಏನಾದರೂ ಮೋಸ ಹೋಗಿದ್ದೀರಾ ಹಿಂದೆ? ನಿಮ್ಗಿದ್ರ ಬಗ್ಗೆ ಏನನ್ಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ video ಇಷ್ಟ ಆಗಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ Tech in Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.